ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಅಂದ್ಕೊಂಡಿರ್ಬೋದು, ಟೈಟಲ್ಲು ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು ನಿಮಗೆ. ನಾನು ನನ್ನ ಮೊದಲ ಪ್ರೆಗ್ನೆನ್ಸಿ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮೊದಲನೇ ಪ್ರೆಗ್ನೆನ್ಸಿ ವಿಡಿಯೋ ತುಂಬ ಲಾಂಗು ಗ್ಯಾಪ್ ಇದೆ, ಲಾಂಗ್ ಇದೆ. ಆದಷ್ಟು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಂದು ಹೇಗೆ ಅನುಭವ ಇತ್ತು, ಫಸ್ಟ್ ಟೈಮ್ pregnancy ಯಾವ ಥರ ಇತ್ತು, ನನಗೆ ಎಷ್ಟೆಲ್ಲ ನಾರ್ಮಲ್ ಡೆಲಿವರಿಗೆ ತುಂಬಾ ಯಾವ ರೀತಿ ಮೈಂಡಲ್ಲಿ ಪ್ರಿಪೇರ್ ಆಗಿದ್ದೆ, ಅದ್ರ ಬೇರೆ ಸಪ್ರೇಟ್ ಮಾಡ್ತೀನಿ. ಇದು ಬೇರೆ pregnancy ವಿಡಿಯೋ ಹಂಚ್ಕೊತೀನಿ. ಪಾರ್ಟ್ ವೈಸು ಮೂರು ಪಾರ್ಟ್ ವೈಸ್ ಮಾಡ್ತಾಯಿದ್ದೀನಿ ನಾನು, ಮೂರು ಪಾರ್ಟ್ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಪ್ರತಿಯೊಂದು ವಿಡಿಯೋವನ್ನು ಗಮನದಲ್ಲಿಟ್ಟು ನೋಡಿ, ಪ್ರತಿಯೊಂದು ವಿಡಿಯೋನು ನಿಮ್ಮ pregnancy ವಿಡಿಯೋ ಪ್ರೆಗ್ನೆಂಟ್ ಯಾವ ರೀತಿ ಅನುಭವ ಆಗಿತ್ತು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೇಟ್ ಮಾಡೋದು ಬೇಡ, ಕಂಟಿನ್ಯೂ ಮಾಡೋಣ ಆಯಿತಾ. ಹಾಗೆ ನನ್ನ ವಿಡಿಯೋವನ್ನು ಫುಲ್ ವಿಡಿಯೋ ನೋಡಿ, ಅರ್ಧಂಬರ್ಧ ನೋಡಬೇಡಿ, ಕಮೆಂಟ್ ಮಾಡಿ, ನಿಮ್ಮ ಒಳ್ಳೆಯ ಒಂದು ಕಮೆಂಟನ್ನು ಮಾಡಿ ನನಗೆ ಖುಷಿ ಕೊಡುತ್ತೆ. ದಯವಿಟ್ಟು ಎಲ್ಲರೂ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು ಇದ್ದೀರೋ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ದಯವಿಟ್ಟು ಲೈಕ್ ಕೊಡ್ದೇ ಹೋಗಬೇಡಿ, ಅದು ಒಂದು ತಪ್ಪು ಮಾಡ್ತೀರಾ ನೀವು, ಲೈಕೇ ಕೊಡೋದಿಲ್ಲ. ಹಂಗಾಗಿ ನಮಗೆ ಒಂದು ಸ್ವಲ್ಪ ಇದಾಗುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಬೇಡ, ಮತ್ತೆ ವಿಡಿಯೋ ಲಾಂಗ್ ಆಗ್ತಾ ಹೋಗುತ್ತೆ, ಓಕೆನಾ. ನಂದು ಮದುವೆ ಬಂದು ಎರಡು ಸಾವಿರದ ಹದಿನಾರಲ್ಲಿ ಏಪ್ರಿಲ್ ಏಪ್ರಿಲಲ್ಲಿ ಆಗಿದ್ದು, ಎರಡು ಸಾವಿರದ ಹದಿನಾರಲ್ಲಿ ಏಪ್ರಿಲಲ್ಲಿ ಏಪ್ರಿಲ್ ಇಪ್ಪತ್ತೇಳು ನನ್ನ ಮದುವೆ ಆಗಿದ್ದು. ಆವಾಗೇ ಅಲ್ಲಿ ನನಗೆ ಸ್ವಲ್ಪ ಹೆಂಗಾಯಿತು ಅಂದರೆ, ಹಾಂ ಪ್ರೆಗ್ನೆನ್ಸಿದು ಅಷ್ಟೇ ಹೇಳ್ಬಿಡ್ತೀನಿ, ಯಾಕಂದರೆ ಅದು ತುಂಬ ಲಾಂಗ್ ಇದೆ. ಅದು ಯಾವ ರೀತಿ ನಂದು ಪ್ರೆಗ್ನೆಂಟ್ ಆಗೋಕ್ಕೆ ಏನು ಕಾರಣ ಅಂತ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ, ಅದು ಸಪ್ರೇಟ್ ಮಾಡ್ತೀನಿ. ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ನನ್ನ pregnancy ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ನಂದು pregnancy ಅಂತ ನನಗೆ ಗೊತ್ತಾಗಿದ್ದಂದರೆ ನನಗೆ ಒಂದೂವರೆ ತಿಂಗಳಲ್ಲಿ ನನಗೆ ಯಾವ ರೀತಿ ಆಗ್ತಾಯಿದ್ರು ಅಂದರೆ, ನನ್ನಲ್ಲೇ ನನಗೊಂದು ಚೇಂಜಸ್ ಕಾಣಿಸ್ತು. ಏನಪ್ಪ ಅಂದರೆ ಸುಸ್ತು ಆಗೋದು ಮತ್ತು ವಾಮಿಟಿಂಗ್ ಜಾಸ್ತಿ ಆಗೋತೊಡಗಿತು ನನಗೆ. ತುಂಬ ಅಂದರೆ ತುಂಬಾ ಒಂದು ಟೀದಾಗ್ತಾಯಿಲ್ಲ, ಟೀ ಕುಡಿದ್ರೂ ವಾಮಿಟ್ ಆಗೋದು ಅಥವಾ ನೀರು ಕುಡಿದ್ರೂ ವಾಮಿಟ್ ಆಗೋದು, ತುಂಬಾ ಸುಸ್ತಾಗೋದು, ಆ ರೀತಿ ಆಯಿತು. ನಾವು ಏನು ಮಾಡಿದ್ವಿ, ಯಾವಾಗ ಪ್ರೈವೇಟಲ್ಲಿ ಹೋಗಿ ತೋರಿಸ್ಕೊಂಡ್ವಿ. ಆವಾಗ ಕನ್ಫರ್ಮ್ ಆಯಿತು, ಅವರು ಪ್ರೆಗ್ನೆಂಟ್ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಆವಾಗ ನಮ್ಮ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ತುಂಬಾ ಖುಷಿ ಆಯಿತು. ಎಲ್ರಿಗೂ ಅಂದರೆ ಎಷ್ಟು ಖುಷಿ ಅಂದರೆ ಎಲ್ರಿಗೂ ತುಂಬಾ ಖುಷಿ. ಆವಾಗ ಅದು ಎಕ್ಸ್ಪೆಕ್ಟ್ ಮಾಡಿರೋರಲ್ಲ, ಆ ರೀತಿ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು ಎಲ್ರಿಗೂ.
ಆವಾಗ ಪ್ರೆಗ್ನೆಂಟ್ ಅಂತ ಆದಮೇಲೆ ಎಲ್ಲ ನಿಮಗೆ ಗೊತ್ತೇ ಇರುತ್ತೆ ಯಾವ ರೀತಿ ವಾಮಿಟಿಂಗ್ ಇರುತ್ತೆ. ತುಂಬಾ ಅಂದರೆ ತುಂಬ ವಾಮಿಟ್ ನನಗೆ. ಪ್ರತಿಯೊಂದು ಹಂತದಲ್ಲೂ ನನಗೆ ಎಲ್ಲಿ ವಾಮಿಟ್ ಕಡಿಮೆ ಆಗಿಲ್ಲ. ಒಂದು ಅಡುಗೆ ಮಾಡೋದ್ರಲ್ಲಾಗಿರ್ಬೋದು, ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ಮಾಡೋರು ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ನಮ್ಮ ಚಿಕ್ಕಮ್ಮ ಬೇರೆ ಅಲ್ಲಿ ಪಾಪು ನೋಡ್ಕೊಳಕ್ಕೆ ಅವ್ರು ಹೋಗಿದ್ರು ಆವಾಗ. ಹಾಗಾಗಿ ನನಗೆ ತುಂಬ ವಾಮಿಟಿಂಗ್ ಇತ್ತು. ಅದು ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಯಾವ ಟ್ಯಾಬ್ಲೆಟ್ ತೊಗೊಂಡ್ರೂ ನನಗೆ ಆಗ್ತಾಯಿರಲಿಲ್ಲ. ತುಂಬಾ ವಾಮಿಟ್ ಅಂದರೆ ತುಂಬಾ ವಾಮಿಟು ನನಗೆ. ಡೆಲಿವರಿ ಆಗೋ ತನಕನೂ ವಾಮಿಟಿಂಗ್ ಇದೆ. ಏಳಾಯಿತು, ಆರು ತಿಂಗಳು ಸ್ಕ್ಯಾನಿಂಗು ಇದೆ, ನಾರ್ಮಲ್ಲು ಪ್ರತಿಯೊಂದೂ ಎಲ್ಲ ಚೆಕಪ್ ಮಾಡಿಸ್ತಾ ಬಂದ್ವಿ. ಪ್ರೈವೇಟಲ್ಲಿ ಕೊಪ್ಪಳದಲ್ಲಿ ಮಂಗಳ ಹಾಸ್ಪಿಟ್ಲ್ ಅಂತಂದೇಳಿ ಅಲ್ಲೇ ನಾವು ಫಸ್ಟು ತೋರಿಸಿದ್ದಂದರೆ ಅಲ್ಲೇ. ಯಾಕಂದರೆ ಫಸ್ಟ್ ಅಲ್ವಾ, ನಮಗೂ ಅಷ್ಟಾಗಿ ಗೌರ್ಮೆಂಟಿಗೆ ಹೋಗಲಿಲ್ಲ ನಾವು, ಅಲ್ಲೇ ತೋರಿಸಿದ್ದು. ಪ್ರತಿಯೊಂದು ತಿಂಗಳ ತಿಂಗಳೂ ಚೆಕಪ್ ಮಾಡಿಸ್ತಾಯಿದ್ವಿ. ಒಳ್ಳೆಯ ರಿಸಲ್ಟೇ ಇತ್ತು. ಮಗುಗೇನು ಪ್ರಾಬ್ಲಮ್ ಇರಲಿಲ್ಲ, ಬಟ್ ನನಗೆ ವಾಮಿಟಿಂಗ್ ಜಾಸ್ತಿ ಇತ್ತು. ನಾನು ಕೇಳ್ತಾಯಿದ್ದೆ, ನಾನಿಷ್ಟು ವಾಮಿಟ್ ಮಾಡ್ತೀನಿ, ಮಗುಗೆ ಹೆಂಗೆ ಫುಡ್ ಹೋಗುತ್ತೆ ಅಂತ ಡಾಕ್ಟ್ರನ್ನೇ ಕೇಳಿದ್ದೆ. ಇಲ್ಲ, ನಿನಗೆ ಪಾಪುಗೆ ಎಷ್ಟು ಸೇರಬೇಕೋ ಅಷ್ಟು ಸೇರುತ್ತೆ, ವಾಮಿಟ್ ಆಗೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ರು ಅವರು. ನನಗೆ ಒಂದು ಅಲ್ಲೊಂದು ಸಮಾಧಾನ ಇರ್ತಿತ್ತು ಆವಾಗ. ಯಾಕಂದರೆ ನನಗೆ ವಾಮಿಟ್ ಆಗೋದು ನೋಡಿಬಿಟ್ರೆ ಒಂದು ನೀರು ಕುಡಿದು ವಾಮಿಟ್ ಆಗೋದು ನನಗೆ, ಅಷ್ಟು ವಾಮಿಟ್ ಅಂದರೆ ವಾಮಿಟು. ಮತ್ತು ಹೀಗೆ ಹೋಯ್ತು, ಏಳನೇ ತಿಂಗಳ ತನಕ ಹೋಯ್ತು. ಆಮೇಲೆ ನನಗೆ ತುಂಬ ಜಳಿ ಚಳಿ ಜ್ವರ ಬಂದುಬಿಡ್ತು. ತುಂಬ ಚಳಿ ಜ್ವರ, ಯಾರೂ ಇರಲಿಲ್ಲ, ಇವರೇ ನಮ್ಮ ಮನೆಯವರೇ, ಹೆಣ್ಮಕ್ಳಂತ ಯಾರೂ ಇರಲಿಲ್ಲ ನಮ್ಮ ಮನೆಯಲ್ಲಿ. ಆವಾಗ ನಮ್ಮ ಮನೆಯವ್ರು ಅಷ್ಟೇ. ಆವಾಗ ನಮ್ಮದು ಹಳ್ಳಿ ಅಲ್ವಾ, ನಮ್ಮದು ದನ ಎತ್ತು ಆಕಳು ಹಿಂಗಿದ್ವು. ಅವಕ್ಕೆ ಅವರು ಮೇವು ತರಕ್ಕಂತಂದೇಳಿ ಅವ್ರದ್ರಲ್ಲಿ ಅವರಿದ್ರು. ನನಗೆ ಅವತ್ತು ಹಗಲೆಲ್ಲ ಸುಸ್ತಾಯಿತ್ತು. ಬಟ್ ಹೇಳ್ತಿದ್ದೆ ಹಾಸ್ಪಿಟ್ಲು ಅವತ್ತು ಭಾನುವಾರ ಬೇರೆ, ಹಾಗಾಗಿ ಯಾವ ಹಾಸ್ಪಿಟ್ಲ್ ಇರೋಲ್ಲ, ಬೆಳಗ್ಗೆ ಹೋಗೋಣ ಇರಲಿ ಅಂತ ಇವ್ರನ್ನೇ ನಾನು ಹೇಳಿದೆ. ಬರ್ಬರ್ತಾ ಸಾಯಂಕಾಲ ಆಗ್ತಾ ಆಗ್ತಾ ಅದು ನನಗೆ ನೋವು ಅಂತ ಗೊತ್ತಾಗಲಿಲ್ಲ. ಜ್ವರ ಬಂದರೆ ಅದು ಹೆರಿಗೆ ನೋವು ಬಂದು ಬರುತ್ತಂತೆ. ನನಗೆ ಫುಲ್ ಜ್ವರ ಅಂದರೆ ಫುಲ್ ಜ್ವರ. ಏಳು ತಿಂಗಳಲ್ಲೇ ಆ ರೀತಿ ಆಗಿಬಿಡ್ತು. ನಂಗೆ ಗೊತ್ತಾಗಲಿಲ್ಲ ಅದು ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ಯಾರಿಗೆ ಗೊತ್ತಿರುತ್ತೆ. ಈ ರೀತಿ ಏನಾರು ಆದರೆ ಸ್ವಲ್ಪ ಹುಷಾರಾಗಿರಿ ಯಾರಾದರೂ ಪ್ರೆಗ್ನೆಂಟ್ ಆಗಿರೋರು. ಆ ರೀತಿ ಆಯಿತು. ಆಮೇಲೆ ಸಾಯಂಕಾಲ ಆರು ಗಂಟೆಯಲ್ಲಿ ತುಂಬ ಹೊಚ್ಕೊಂಡು ಮಲ್ಕೊಂಬಿಟ್ಟಿದ್ದೆ ನಾನು. ಆವಾಗ ನಮ್ಮ ನಮ್ಮ ಫ್ಯಾಮಿಲಿ ಅತ್ತೆ ಲಕ್ಷ್ಮಮ್ಮ ಅತ್ತೆ ಅಂತ ಬಂದರು. ಅವಾಗ ಬಂದಾಗ ಯಾಕಲ್ಲಿ ಮಲ್ಕೊಂಡಿಯಲ್ಲ ಅಂದರು. ಹಿಂಗತ್ತೆ ನಮ್ಗೆ ಹಿಂಗೆ ಆಗತೈತಿ ಅಂತಂದೇಳಿ. ಅವಾಗ ರಾತ್ರಿ ರಾತ್ರಿನೇ ಹತ್ತು ಗಂಟೆ ಆಗಿದೆ. ತುಂಬಾ ಈಗೆಲ್ಲ ಅವ್ರು ನೆನೆಸ್ಕೋಬೇಕು ನನಗೆ, ಯಾಕಂದರೆ ಡಾಕ್ಟ್ರನ್ನ ಹುಡುಕ್ಯಾಡಿದ್ದಾಗಿರ್ಬೋದು. ಆ ಟೈಮ್ನಲ್ಲಿ ನನ್ನ ತ್ರಾಸು ನನಗೆ ಆಗಿಬಿಟ್ಟಿತ್ತು. ಅದಕ್ಕೆ ಯಾರಾದರೂ ದೊಡ್ಡವರೊಬ್ಬರು ಹೆಣ್ಮಕ್ಳು ಇರಬೇಕು ಅನ್ನೋದು.
ಅದು ಒಂದು ಅದನ್ನ ಇವತ್ತಿಗೂ ನೆನೆಸ್ಕೊಂಡ್ರೆ ತುಂಬಾ ನೋವಾಗುತ್ತೆ, ಖುಷಿನೂ ಕೂಡ ಆಗುತ್ತೆ. ಎಲ್ಲರೂ ಅಷ್ಟು ಕಷ್ಟಪಟ್ಟರು ಅಲ್ಲಿ ಡಾಕ್ಟ್ರು ಹುಡುಕಿ, ಅವರು ಹನ್ನೆರಡು ಗಂಟೆ ಆದರೂ ಅವರು ಡಾಕ್ಟ್ರ್ ಹಿಡಿತಾ ಇಲ್ಲ. ಯಾಕಂದರೆ ನಾವು ತೋರಿಸಿದ್ದ ಹಾಸ್ಪಿಟ್ಲೇ ಬೇರೆ, ಇವರು ಇರೋದೇ ಬೇರೆ. ಅವರು ಮಂಗಳ ಹಾಸ್ಪಿಟ್ಲವ್ರು ಅವರು ಅವತ್ತು ಇರಲಿಲ್ಲ, ರಜೆ ಇತ್ತಲ್ವ, ಹಂಗಾಗಿ ತುಂಬಾ ಪ್ರಾಬ್ಲಮ್ ಆಯಿತು. ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡು ಆಮೇಲೆ ಹಿಡಿದ್ರು, ನೋಡಿದರು, ಮತ್ತು ಅದು ನೋವನ್ನು ತಡೆದ್ರು, ನೋವು ತಡೆಯುವಂಥ ಇಂಜೆಕ್ಷನ್ ಕೂಡ ಮಾಡಿದರು. ನನಗೆ ಆಯಿತು, ಆರಾಮಾಯಿತು. ಮತ್ತು ಇನ್ನೊಂದು ಪ್ರಾಬ್ಲಮ್, ಮತ್ತು ನನ್ನ ಕಾರಣ ಏನು ಮಾಡಬೇಕು, ಸೀರೆ ಕಾರಣ ಆಗಿರ್ಬೋದು, ಅದನ್ನು ಮನೆಯಲ್ಲೆಲ್ಲ ಮಾಡಿದರು. ಅದೊಂದು ಖುಷಿ ಆಯಿತು. ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿ ಒಂದು ಫಸ್ಟಲ್ಲ ಅಂತಂದೇಳಿ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು, ಅದೊಂದು ಖುಷಿ ಆಯಿತು. ಆಮೇಲೆ ಕಾರಣ ಎಲ್ಲ ಮುಗ್ದಿಂದೆ ನನಗೆ ಯಾರಿಗಾದ್ರೂ ಅನುಭವ ಆಗಿದ್ದರೆ ಹೇಳಿ, ತುಂಬಾ ನೋವು ಅನುಭವಿಸಿದ್ದೀನಿ ನಾನು ಅದನ್ನು. ಎದೆ ಹಾಲು ಬಿದ್ದುಬಿಟ್ವು, ಎದೆ ಹಾಲು ಬಿದ್ದುಬಿಟ್ವು. ಅದು ನೋವು ಅನುಭವಿಸೋರ್ಗೆ ಗೊತ್ತಿರುತ್ತೆ. ಅವಾಗ ಬೇರೆ ಯಾರ್ದು ಪಾಪುನೂ ಇಲ್ಲ ಏನಿಲ್ಲ. ನನಗೆ ಏಳು ತಿಂಗಳಿಗೆ ಹಾಲು ಬಿದ್ದುಬಿಟ್ವು. ಏಳು ಎಂಟು ಒಂಬತ್ತು ಮೂರು ತಿಂಗಳು ಫ್ರೆಂಡ್ಸ್ ನಾನು ಎದೆ ಬಿಗಿತನ ತಡ್ಕೊಂಡಿದ್ದೀನಿ. ತುಂಬಾ ತುಂಬಾ ಅದು ಎದೆ ಬಿಗಿತ ಹೆಂಗಿರುತ್ತೆ ಎಲ್ಲ ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಯಾರಿಗೂ ಹೇಳ್ಕೊಳಕ್ಕೆ ಆಗ್ತಾಯಿರ್ಲಿಲ್ಲ. ಆಮೇಲೆ ಇದೆ ನಮ್ಮ ಲಕ್ಷ್ಮತ್ತಿಗೆ ಅಂದೆ, ಹಿಂಗತಿ ಅಂದೆ. ಅವರು ಏನಾಗಲ್ಲ, ಬೇರೆಯವ್ರನ್ನ ಕೇಳ್ಕೊಂಬಂದರು ಅವರೂ ಏನಾಗಲ್ಲ, ಅದಕ್ಕೊಂದು ಒಳಗಡೆ ಬಟ್ಟೆ ಹಾಕೊಂಬಿಡಿ, ಯಾರಿಗೂ ಕಾಣದಂಥ ಒಂದು ದಪ್ಪ ಬಟ್ಟೆಯನ್ನು ಧರಿಸ್ಬಿಡಿ ಅಂತ ಹೇಳ್ತಾರೆ. ಆ ರೀತಿ ಮಾಡಿಕೊಂಡೆ. ಅದೇ ನೋವನ್ನು ಅನುಭವಿಸ್ದೆ ಹೋದೆ. ಡೆಲಿವರಿ ಆಗತ್ತ ನಾನು. ಮತ್ತು ಡೆಲಿವರಿ ಇನ್ನೂ ನಮ್ಮೂರಿಗೆ ಬಂದೆ. ನಮ್ಮೂರಿಗೆ ಬಂದಾಗ ಅಲ್ಲಿ ಒಂದು ಸ್ವಲ್ಪ ಅಂದರೆ ನಮ್ಮ ಕಡೆ ಹೆಂಗಂದರೆ ಕೊಪ್ಪಳ ಕಡೆಗೆ ಸಿರಿ ಮಾಡಿದಾಗ ಎಲ್ಲ ಅವ್ರವ್ರು ಬೇಕಾದವರೆಲ್ಲರೂ ಕರ್ಕೊಂಡೋಗಿ ಊಟ ಉಣಿಸಿ, ಬಯಕೆ ಗರ್ಭಿಣಿಗೆ ಬಯಕೆ ಏನಾದರೂ ಇದ್ದರೆ ಅದು ಊಟ ಮಾ ಅಡುಗೆ ಸ್ವೀಟ್ ಮಾಡಿ ಉಣಿಸಿ ಅವರು ಅವ್ರ ಮನೆಗೆ ಕರ್ಕೊಂಡೋಗಿ ಅಥವಾ ಬ್ಲೌಸ್ ಪೀಸು ಅಥವಾ ಸೀರೆನೋ ಈ ರೀತಿ ಕೊಡ್ತಾರೆ ನಮ್ಮ ಕೊಪ್ಪಳ ಸೈಡ್ ಫಸ್ಟು ಅದರಲ್ಲಿ. ಆ ರೀತಿ ಆಯಿತು. ಮತ್ತು ನಮ್ಮೂರಿಗೆ ಹೋದೆ. ನಮ್ಮ ಅಜ್ಜಿ ಉಳ್ಕೊಂಡಿದ್ದರು. ನಮ್ಮ ಅಜ್ಜಿ ನಾನು ಇಬ್ಬರು ಹೋದ್ವಿ. ಹೋದಾಗ ಮತ್ತು ಅಲ್ಲೇನು ಭಾಳ ದಿನ ಹಿಡೀಲಿಲ್ಲ ನಾನು. ಎಂಟು ತಿಂಗಳು ಆದಮೇಲೆ ಎಲ್ಲ ಮುಗಿಸ್ಕೊಂಡು ಹೋದ್ನಲ್ಲ, ಭಾಳ ದಿನ ಹಿಡೀಲಿಲ್ಲ. ಇನ್ನು ಡೆಲಿವರಿಗೆ ಒಂದು ತಿಂಗಳಿತ್ತು. ನನ್ನ ನನ್ನ ಡೆಲಿವರಿ ಡೇಟಿನ ಪ್ರಕಾರ ಒಂದು ತಿಂಗಳಿತ್ತು, ಒಂದು ತಿಂಗಳಿತ್ತು. ಅದು ಏನಾಯ್ತಂದರೆ ಮತ್ತೆ ನೋವು ಸ್ಟಾರ್ಟ್ ಆಯಿತು. ಹದಿನೈದು ದಿನ ಆಗಿತ್ತು, ನನಗೆ ಒಂದು ವಾರ ಆಗಿತ್ತು ಅಷ್ಟೇ ಊರಿಗೆ ಹೋಗಿ. ಮತ್ತೆ ನೋವು ಸ್ಟಾರ್ಟ್ ಆಗಿ ಹೋಯ್ತು, ಅದು ಬ್ಲೀಡಿಂಗ್ ಹೋಯ್ತು.
ಬ್ಲೀಡಿಂಗ್ ಹೋಗ್ಬಿಡ್ತು. ಅದಕ್ಕೆ ಅವರು ಆವಾಗೂ ನಿಲ್ಲಿಸ್ಬೇಕಂದ್ರೆ ಇನ್ನೂ ಒಂದು ತಿಂಗಳಿತ್ತು ಟೈಮು, ಬೇಡ ನಿಲ್ಲಿಸೋಣ ಅಂತ ಡಾಕ್ಟ್ರ್ ಅಂದರು. ಬೇಡ, ಹೆರಿಗೆ ನೋವು ಬಂದುಬಿಟ್ಟಿದೆ, ಫಸ್ಟ್ ಅಲ್ಲೇ ಏಳು ತಿಂಗಳಲ್ಲೇ ನಿಲ್ಲಿಸಿದ್ದಾರೆ, ಬೇಡ ನಿಲ್ಸೋದೇನು ಬೇಡ, ಹೆರಿಗೆ ಮಾಡಿಸ್ಕೊಂಬಿಡೋಣ ಅಂತಂದೇಳಿ. ಮತ್ತು ಇವ್ರ ಮನೆಯವ್ರು ಹೇಳಿ ಹಿಂಗೆ ಬಂದಿತ್ತು ಆವಾಗಲೂ, ಮತ್ತು ಈಗ ನಿಲ್ಲಿಸಿದ್ರೆ ಮುಂದೆ ಪ್ರಾಬ್ಲಮ್ ಆಗ್ಬೋದೇನೋ ಅಂತ ಇವ್ರು ನಮ್ಮ ಮನೆಯವ್ರು ಕೇಳಿದ್ದೆ. ಬೇಡ ನಿಲ್ಸೋದು ಬೇಡ, ಮಾಡಿಸ್ಕೊಂಬಿಡೋಣ, ಹೆರಿಗೆ ಆಗಲಿ ಅಂತಂದೇಳಿ. ಒಂದು ದಿನ ಒಂದು ನೈಟ್ ಹ್ಞೂ ಒಂದು ದಿನ ಫುಲ್ಲು ನೋವು ತಿಂದಿದ್ದೀನಿ, ತುಂಬಾ ನೋವು ಅದು. ಹೆಣ್ಣಿನ ಜನ್ಮ ಒಳ್ಳೆ ಹೆಣ್ಣು ಅನ್ಸ್ಕೊಳೋದು ಆವಾಗ ಅನಿಸುತ್ತೆ. ಒಂದು ಹೆಣ್ಣಿನ ಜನ್ಮ ಆವಾಗ ಅನ್ಸ ಪರಿಪೂರ್ಣ ಒಂದು ಹೆಣ್ಣು ಅನ್ಸ್ಕೊಳೋದು ಆವಾಗ ಅಂತೆ ಒಂದು ಮಗುಗೆ ಜನ್ಮ ಪಡೆದಾಗ. ನನಗೆ ಹನ್ನೆರಡು ಒಂಬತ್ತು ಎಂಟು ಗಂಟೆಗೆ ನೋವು ತುಂಬ ನೋವು ಬಂತು. ಆವಾಗ ಒಳಗಡೆ ಕರ್ಕೊಂಡೋದರು. ನೋವು ತಿಂದೆ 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 ತುಂಬಾ ಮತ್ತೆ ಇನ್ನು ಸ್ವಲ್ಪ ಮತ್ತೆ ಕಡಿಮೆ ಆಯಿತು. ಮತ್ತೆ ಹನ್ನೊಂದು ಗಂಟೆ ಹಿಂಗೆ ಕರ್ಕೊಂಡೋದರು. ಆವಾಗ ನೋವು ತಿಂದೆ, ನೋವು ಬರೋ ಇಂಜೆಕ್ಷನ್ ಕೊಟ್ಟರು. ಹಾಂ, ಇದು ಮ ಹೆರಿಗೆ ಆಗೋ ಚಾನ್ಸಸ್ ಇದೆ ಅಂದರು. ಆವಾಗ ಒಂದು ಗಂಟೆಯಲ್ಲಿ ನನಗೆ ಅದೇನಂತಾರೆ ತಲೆ ಬುರುಡೆ, ಅದು ತಲೆ ಪಟ್ಲು ಅಂತಾರಲ್ಲ, ಅದು ಒಡೀತು. ಆವಾಗ ಅದು ಒಡೆದ್ರೂ ನಾಲ್ಕು ಗಂಟೆ ಆದ್ರೂ ಮೂರು ಗಂಟೆ ಆದ್ರೂ ಮಗು ಈಚೆ ಬರ್ತಾಯಿಲ್ಲ. ಆವಾಗ ಎಷ್ಟು ನಾನು ನಾನು ಪಡೋ ಪ್ರಯತ್ನ ಕೂಡ ಪಟ್ಟೆ. ಆದರೂ ನನಗೆ ಒಂದು ಮನಸ್ಸಲ್ಲಿ ದೃಢ ನಿರ್ಧಾರ ಇತ್ತು ನನಗೆ, ಯಾಕಂದ್ರೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಅನ್ನೋದೊಂದು ಮನಸ್ಸಲ್ಲಿ ಫುಲ್ ಇತ್ತು. ಯಾಕಂದರೆ ನನ್ನ ಫ್ಯಾಮಿಲಿಯಲ್ಲಿ ನಾವು ಗಂಡನ ಮನೆ ಸೈಡಲ್ಲಿ ತುಂಬಾ ಕಷ್ಟ, ಖರ್ಚುಗಳು ತುಂಬ ಜಾಸ್ತಿ ಆಗಿತ್ತು. ಮತ್ತು ತವ್ರ ಮನೆಯಲ್ಲಿ ಅವರು ದುಡ್ಕೊಂಡು ತಿನ್ನೋರು, ಅವ್ರ ಹತ್ರನೂ ಅಷ್ಟಿರಲಿಲ್ಲ. ಬೇರೆ ಕಡೆ ಹೋಗಿನೂ ಯಾವುದೇ ಪ್ರಾಬ್ಲಮ್ ಆಗದೇ ಇರಬೇಕು ಅನ್ನೋದೊಂದು ನನ್ನ ತಲೆಗೆ ಕೂತ್ಬಿಟ್ಟಿತ್ತು ಅದು. ಹಾಗಾಗಿ ನಾನು ಎಷ್ಟೋ ಕಷ್ಟ ಆಗಲಿ ನಾನು ನಾರ್ಮಲ್ ಡೆಲಿವರಿನ ಮಾಡ್ಕೋಬೇಕು, ಆಮೇಲೆ ಮಿತಿ ಮೀರಿದರೆ ನೋಡೋಣ ಆವಾಗ ಏನಾಗುತ್ತೆ ಆಗಲಿ ಅಂತಂದೇಳಿ. ಆಯಿತು, ದೇವರು ಇದ್ದಾನೆ, ಮತ್ತೆ ದಾರಿ ಮಾಡಿ ಕೂಸನ್ನು ತೆಗೆದ್ರು. ಮತ್ತೆ ಮಾತಾಡಿಕೊಂಡು ನಮ್ಮ ಗರ್ಭಸತಿ ಅಂತ ಇದ್ದರು, ಅವರು ಹೇಳಿಬಿಟ್ಟು ಬೇಡ ಪ್ರಾಬ್ಲಮ್ ಆಗುತ್ತೆ ಮಗು ಇನ್ನು ಸ್ವಲ್ಪ ಹೊತ್ತಾದರೆ ಪ್ರಾಬ್ಲಮ್ ಆಗುತ್ತೆ. ಒಂದು ಗಂಟೆಯಿಂದ ಅಲ್ಲಿಂದ ಎಷ್ಟು ತಾಸು ಆಯ್ತು ನೋಡಿರಿ, ಎರಡು ಎರಡು ಅವರ್ ಮೇಲೆ ಆಯಿತು. ನಾಲ್ಕು ಗಂಟೆಗೆ ನನ್ನ ಮಗ ಈಚೆಗೆ ಬಂದ, ಗಂಡು ಮಗು, ನಮ್ಮ ಸುಮಂತನೇ ಹುಟ್ಟಿದ್ದು. ಆವಾಗೊಂದು ಖುಷಿಯಾದ ಕ್ಷಣ. ಆವಾಗ ಯಾವ ನೋವು ಕಾಣಿಸ್ಲಿಲ್ಲ ನನಗೆ, ನಿಜವಾಗ್ಲೂ ಹೇಳ್ತೀನಿ ನಾನು, ಯಾವ ನೋವೂ ಕಾಣಿಸ್ಲಿಲ್ಲ ನನಗೆ. ತುಂಬಾ ತುಂಬಾ ಖುಷಿ ಅಂತ ಆಯಿತು.
ಏನೋ ಒಂದು ಸುಮಂತ್ ಅಂತ ನಾಮಕರಣನೂ ಮಾಡಿದ್ವಿ. ಮನೆಗೆ ಮೂರು ದಿನಕ್ಕೆ ಮನೆಗೆ ಬಂದೆ. ಮೂರು ತಿಂಗಳು ಅದನ್ನು ನೋವು ಅನುಭವಿಸಿದೆ. ಏನಪ್ಪ ಅಂದರೆ ಅದು ಒಂಬತ್ತು ಹೊಲಿಗೆ ಬಿದ್ದಿದ್ದವು ನನಗೆ. ಆ ಜಾಗದಲ್ಲಿ ಕೂತ್ಕೊಳಕ್ಕೂ ಕಷ್ಟ ಆಗಿತ್ತು, ತುಂಬಾ ಕಷ್ಟ ಆಗಿತ್ತು ಆ ಟೈಮ್ನಲ್ಲಿ. ನಾನು ಮೂರು ಮೂರು ತಿಂಗಳು ತುಂಬಾ ನೋವು ತಿಂದಿದ್ದೀನಿ ಆ ಟೈಮ್ನಲ್ಲಿ. ಅದು ನೆನೆಸ್ಕೋಬಾರ್ದು ಈಗ, ಕೆಲವರು ಅನುಭವ ಆದವ್ರಿಗೆ ಗೊತ್ತು. ತುಂಬಾ ನೋವು ತಿಂದಿದ್ದೀನಿ. ಅದು ಯಾರಿಗೂ ಬೇಡ ನಮ್ಮದು. ಎಷ್ಟಂತಾಯಿತು ಒಟ್ಟಿನಲ್ಲಿ ಮಗು ಬಂದಿಂದೆ ಒಂದು ಖುಷಿ ಅಂತ ಯಾವ ನೋವು ಕಾಣಲಿಲ್ಲ, ಏನೂ ಕಾಣಲಿಲ್ಲ. ಅವ್ನ ಮುಖ ನೋಡಿಂದೆ ತುಂಬಾ ಖುಷಿ ಆಯಿತು. ಎಲ್ಲರೂ ಫ್ಯಾಮಿಲಿ ಎಲ್ಲ ಬಂದರು, ತೊಟ್ಲು ಕಾರಣನೂ ಆಯಿತು, ಎಲ್ಲ ಆಯಿತು, ಮುಗೀತು. ಸುಮಂತ್ ಅಂತ ಹೆಸರಿಟ್ವಿ. ಆಮೇಲೆ ಐದು ತಿಂಗಳಿಗೆ ನನ್ನ ಮಗಂದ ನಮ್ಮೂರಿಗೆ ಹೋಗಿ ಅಲ್ಲಿ ದೊಡ್ಡದಾಗಿ ನಾಮಕರಣನೂ ಮಾಡಿದರು ಎಲ್ಲ ಖುಷಿಯಿಂದ. ಮೊದಲನೇ pregnancy ಡೆಲಿವರಿವರೆಗೂ ಆಯಿತು, ನಂದು ಇಷ್ಟಿತ್ತು. ನಿಮಗೆ ಬಾಣತನದ ವೀಡಿಯೋ ಯಾವ ರೀತಿ ಆಗಬೇಕು, ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಪಾರ್ಟ್ ವೈಸ್ ಆಗಿಂದೆ ನಾನು ಮಾಡ್ತೀನಿ. ಅದು ಯಾವ ರೀತಿ ಅಂತ, ಅದು ಹೇಗಾಯಿತು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಓಕೆನಾ? I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು, ಶೇರ್ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪಾರ್ಟ್ ಒನ್ ವಿಡಿಯೋ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕನ್ನು ಕೊಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಂದು ಒಳ್ಳೆ ಕಮೆಂಟನ್ನು ಮಾಡಿ. ಓಕೆ, ಎಲ್ರಿಗೂ ಬಾಯ್.